ತಮ್ಮೆಲ್ಲರ ಅಂತರಾತ್ಮದಲ್ಲಿ ಬೆಳಗುವ ಪರಂಜ್ಯೋತಿಗೆ ನಮಸ್ಕಾರ.
ಇದನ್ನ ಪಿನ್ನ.
ಈ ಜೂನ್ ತಿಂಗಳಲ್ಲಿ ಕಲ್ತ್ಕೊಂಡ ಬಿಡು ಜೂನ್ ತಿಂಗಳಲ್ಲಿ ವಿಶ್ವದಲ್ಲಿ ಇಪ್ಪತ್ತೆರಡು ದಿನಾಚರಣೆಗಳನ್ನು ಮಾಡ್ತಾರೆ ಜೂನ್ ತಿಂಗಳಲ್ಲಿ. ಈ ತಿಂಗಳ ಮೂವತ್ತನೇ ತಾರೀಕು ಕ್ಷುದ್ರ ಗ್ರಹಗಳು ಭೂಮಿಗೆ ಅಪ್ಪಳಿಸದೇ ಇರುವಂತಹ ಜಾಗೃತಿಯನ್ನು ವಿಶ್ವದ ವಿಜ್ಞಾನಿಗಳು ಮತ್ತು ಸರ್ಕಾರಗಳು ತಗೊಳ್ಳೋದಕ್ಕಾಗಿ ಕ್ಷುದ್ರ ಗ್ರಹ ದಿನ ಅಂತ ಮಾಡ್ತಾರೆ. ಎಂಟನೆಯ ತಾರೀಕು ಸಾಗರ ಉಕ್ಕಿ ಜಲಪ್ರಳಯವಾಗದೇ ಇರಲಿ, ಆಗ ಜಗತ್ತನ್ನು ಹೇಗೆ ಉಳಿಸ್ಕೊಳ್ಬೇಕು ಅನ್ನೋದಕ್ಕೆ ಸಾಗರ ದಿನವನ್ನು ಮಾಡ್ತಾರೆ. ಹದಿನೈದನೆಯ ತಾರೀಕು ವಾಯುಪ್ರಳಯ ಆಗದಂತೆ, ವಾಯುಪ್ರಳಯದ ಮೂಲಕ ಕಾಡುಗಳು ಹತ್ತಿ ಉರಿಯದಂತೆ ವಾಯು ದಿನವನ್ನು ಮಾಡ್ತಾರೆ. ಐದನೇ ತಾರೀಕು ಪರಿಸರ ನಾಶವಾದರೆ ಮಾನವ ಕೂಡ ನಾಶವಾಗ್ತಾನೆ ಅಂತ ಪರಿಸರ ದಿನವನ್ನು ಮಾಡ್ತಾರೆ. ಇಪ್ಪತ್ತಾರನೇ ತಾರೀಕು ಮಾದಕ ದ್ರವ್ಯ ವ್ಯಸನವನ್ನು ತಡೆಯಲಿಕ್ಕಾಗಿ ಮಾದಕ ದ್ರವ್ಯ ವಿರೋಧಿ ದಿನವನ್ನು ಮಾಡ್ತಾರೆ. ಇತ್ತೀಚಿನ ಹೆಣ್ಣುಮಕ್ಕಳು ತಮ್ಮ ಅನಾರೋಗ್ಯದ ದೆಸೆಯಿಂದ ಹುಟ್ಟುತ್ತಲೇ ಮಗುವಿಗೆ ಅನೀಮಿಯಾ ಮತ್ತಿತರೆ ಕಾಯಿಲೆಗಳನ್ನು ಸಿಕೆಲ್ ಸೆಲ್ ಅಂತ ಕರೀತಾರೆ. ತಾಯಿಯ ತಪ್ಪಿನಿಂದ ಮಗುವಿಗೆ ಬರುವ ಕಾಯಿಲೆಗಳು ಮತ್ತು ಬ್ರೈನ್ ಟ್ಯೂಮರ್, ಇವುಗಳ ವಿರುದ್ಧ ಜಾಗೃತಿಯ ದಿನವನ್ನು ಹತ್ತೊಂಬತ್ತನೇ ತಾರೀಕು ಮತ್ತು ಎಂಟನೇ ತಾರೀಕು ಮಾಡ್ತಾರೆ. ಈ ಜಗತ್ತಿಗೆ ಉತ್ತಮ ಸಂತತಿ ಬೇಕಾಗಿದೆ ಮತ್ತು ಆ ಸಂತತಿಯನ್ನು ಶ್ರೇಷ್ಠವಾಗಿ ಬೆಳೆಸುವ ತಂದೆ ತಾಯಿಗಳು ಬೇಕಾಗಿದೆ ಅಂತ ಮೂರನೇ ತಾರೀಕು ಮತ್ತು ಐದನೇ ತಾರೀಕು ತಾಯಿಯ ದಿನ ಮತ್ತು ತಂದೆಯ ದಿನವನ್ನು ಮಾಡ್ತಾರೆ. ಒಂದನೇ ತಾರೀಕು ಜನರು ಮತ್ತು ಜಾನುವಾರುಗಳು ಹುಟ್ಟಿದ ತಕ್ಷಣ ಬದುಕಲಿಕ್ಕೆ ಕ್ಷೀರ ಬೇಕು, ಹಾಲು ಬೇಕು. ಆ ಹಾಲನ್ನು ಕಾಪಾಡೋದಕ್ಕೆ ಇದೆ ಮಾತೃನ ಎದೆ. ಆ ಜೀವ ರಕ್ಷಣೆಯ ಕ್ಷೀರ ದಿನವನ್ನು ಒಂದನೆಯ ತಾರೀಕು ಮಾಡ್ತಾರೆ. ಇಪ್ಪತ್ತ್ಮೂರನೇ ತಾರೀಕು ಸಮಾಜದ ಉದ್ಧಾರಕ್ಕೆ ಮನುಷ್ಯ ಸಾರ್ವಜನಿಕ ಸೇವೆಯನ್ನು ಮಾಡದೇ ಇದ್ದರೆ ಮನುಷ್ಯನ ಜನ್ಮವೇ ಸಾರ್ಥಕವಲ್ಲ. ಅದಕ್ಕೋಸ್ಕರ ಸೇವೆಯ ದಿನವನ್ನು ಮಾಡ್ತಾರೆ. ಹದಿನಾಲ್ಕನೇ ತಾರೀಕು ರಕ್ತದ ಕೊರತೆಗೆ ಸಾವುಗಳು ಆಗಬಾರ್ದು ಅನ್ನೋ ಕಾರಣಕ್ಕೆ ರಕ್ತದಾನ ದಿನವನ್ನು ಮಾಡ್ತಾರೆ. ಇಪ್ಪತ್ತನೇ ತಾರೀಕು ಬೇಜವಾಬ್ದಾರಿಯ ತಂದೆ ತಾಯಿಗಳು ಹುಟ್ಟಿದ ಮಕ್ಕಳನ್ನು ಎಸೆದು ಅನಾಥ ಸಾವಿಗೆ ಕಾರಣರಾಗ್ತಾ ಇರೋದ್ರ ವಿರುದ್ಧ ನಿರಾಶ್ರಿತರ ದಿನವನ್ನು ಮಾಡ್ತಾರೆ. ಹನ್ನೆರಡನೆಯ ತಾರೀಕು ಬೆಳೆಯೋ ಮಕ್ಕಳಿಗೆ ವ್ಯವಸ್ಥೆ ಮಾಡದೆ ಬಾಲಕಾರ್ಮಿಕರನ್ನಾಗಿ ಮಾಡುವುದನ್ನು ವಿರೋಧಿಸಿ ಬಾಲಕಾರ್ಮಿಕ ವಿರೋಧ ದಿನವನ್ನು ಮಾಡ್ತಾರೆ. ಹದಿನೈದನೇ ತಾರೀಕು ಹಿರಿಯರನ್ನು ಮಕ್ಕಳು ಮೊಮ್ಮಕ್ಕಳು ಅನಾದರಣೆ ಮಾಡದೇ ಇರಲಿ ಅಂತ ಜಾಗೃತಿಯ ದಿನವನ್ನು ಮಾಡ್ತಾರೆ. ಮತ್ತು ಒಂದನೇ ತಾರೀಕು ದುರ್ಬಲರ ಶೋಷಣೆಗೆ ಅವಕಾಶವಾಗದಂತೆ ದುರ್ಬಲರನ್ನು ಪೋಷಣೆ ಮಾಡುವ ಪೋಷಣಾ ದಿನವನ್ನು ಮಾಡ್ತಾರೆ. ಇಪ್ಪತ್ತೊಂದನೇ ತಾರೀಕು ಸರ್ವರ ಮಾನಸಿಕ ನೆಮ್ಮದಿಗೆ, ಶಾಂತಿಗೆ, ಹೊಂದಾಣಿಕೆಗೆ, ಯೋಗಕ್ಕೆ ಯೋಗ ದಿನವನ್ನು ಮಾಡ್ತಾರೆ. ಇಪ್ಪತ್ತ್ಮೂರನೇ ತಾರೀಕು ಉತ್ಸಾಹದಿಂದ, ಸ್ನೇಹದಿಂದ ಸ್ಪರ್ಧಾತ್ಮಕ ಕ್ರೀಡೆಗಳಿಗೆ ಗೌರವ ಕೊಡಬೇಕು ಅಂತ ಕ್ರೀಡಾ ದಿನವನ್ನು, ಮೂರನೆಯ ತಾರೀಕು ಆರೋಗ್ಯಕ್ಕೆ ಸೈಕಲ್ಲೇ ಶ್ರೇಷ್ಠ ಅಂತ ಸೈಕಲ್ ದಿನವನ್ನು, ಇಪ್ಪತ್ತ್ನಾಲ್ಕನೆಯ ತಾರೀಕು ವಿಶ್ವಕ್ಕೆ ರಾಷ್ಟ್ರದಿಂದ ಹೋಗದೆ ಅವರವರ ವಿದ್ಯೆಗೆ ಸರಿಯಾದ ಬದುಕುಗಳು ಸಿಕ್ಕೋದಿಲ್ಲ, ಹಾಗೆ ಆಯ್ಕೆ ಮಾಡುವಾಗ ಶ್ರೇಷ್ಠ ದೇಶಕ್ಕೆ ಹೋಗಲಿ ಅಂತ ಪಾಸ್ಪೋರ್ಟ್ ದಿನವನ್ನು, ಇಪ್ಪತ್ತೊಂಬತ್ತನೆಯ ತಾರೀಕು ಅಂಕಿಅಂಶಗಳು ಎಷ್ಟು ಶುದ್ಧವಾಗಿರ್ತಾವೋ ಆಡಳಿತ ಅಷ್ಟು ಶುದ್ಧವಾಗಿರುತ್ತೆ ಅಂತ ಅಂಕಿಅಂಶದ ದಿನವನ್ನು ಮಾಡ್ತಾರೆ. ಹೀಗೆ ಇಪ್ಪತ್ತೆರಡು ದಿನಾಚರಣೆಗಳು ಜೂನ್ನಲ್ಲಿ ಆಗ್ತಿವೆ. ಆ ಎಲ್ಲ ದಿನಾಚರಣೆಗಳನ್ನು ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಈ ಬ್ರಹ್ಮವಿದ್ಯಾ ಸಮಾಜ ಇವತ್ತು ಈ ಗೋಷ್ಠಿಯನ್ನು ಇಪ್ಪತ್ತೆರಡು ದಿನಾಚರಣೆಗಳಿಗೆ ಅರ್ಪಿಸಿ ಬಿಡ್ತಾ ಇದೆ.
ಅದರಲ್ಲೂ ಮುಖ್ಯವಾಗಿ ಮತ್ತು ಮೊದಲನೆಯದಾಗಿ ವಿಶಾಲವಾದ ಆಕಾಶದಲ್ಲಿ ವಿಶಾಲವಾದ ಆಕಾಶದಲ್ಲಿ ಬದುಕುತ್ತಾ ಇರ್ತಕ್ಕಂಥ ಅನಂತ ಕೋಟಿ ಸೌರಮಂಡಲದ ಗ್ರಹಗಳಿಗೆ, ಉಪಗ್ರಹಗಳಿಗೆ ಇವತ್ತಿನ ಗೋಷ್ಠಿಯನ್ನು ನಾವು ಅರ್ಪಿಸಿದ್ದೇವೆ. ಎರಡನೆಯದಾಗಿ, ಆಕಾಶ ಅನ್ನುವಂಥ ಮಹಾಮಾತೆ ತನ್ನ ವಿಶಾಲ ಗರ್ಭದಲ್ಲಿ ಲೋಕಾಂತರಗಳ ಹೊರೆಯನ್ನು ಹೊತ್ತುಕೊಂಡು ಕಾಲ ಕೂಡಿ ಬಂದಾಗ ಆ ಗ್ರಹಗಳಿಗೆ ಜನ್ಮನ ಕೊಡ್ತಾ, ಆ ಗ್ರಹಗಳನ್ನು ವಿಕಾಸ ಮಾಡ್ತಾ, ಅಲ್ಲಿ ಪ್ರಕೃತಿ ಪಂಚಭೂತಗಳು ಜೀವ ಸೆಲೆ ಹುಟ್ಟುವಂತೆ ಚೈತನ್ಯವನ್ನು ನೀಡ್ತಾ, ಕ್ಷೀರಸಾಗರದಲ್ಲಿ ಕೋಟ್ಯಾಂತರ ಸೌರಮಂಡಲವನ್ನು ಕಾಪಾಡ್ತಾ ಇರತಕ್ಕಂಥ ಮೂಲ ಪ್ರಕೃತಿಗೆ ಇವತ್ತಿನ ಗೋಷ್ಠಿಯನ್ನು ನಾವು ಅರ್ಪಿಸಿದ್ದೇವೆ. ಅದರ ಜೊತೆಗೆ ನಮ್ಮ ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥ ಈ ಭೌತಿಕ ಬ್ರಹ್ಮಾಂಡದಲ್ಲಿ ಬದುಕ್ತಾ ಇರ್ತಕ್ಕಂಥ ಜೀವಿಗಳ ಬಾಂಧವ್ಯವನ್ನು ಮತ್ತು ಆರೋಗ್ಯವನ್ನು ಸುಧಾರಣೆ ಮಾಡುವುದಕ್ಕಾಗಿ ವಿಶ್ವ ಯೋಗಕ್ಕೆ ಮತ್ತು ಪಿರಮಿಡ್ ಧ್ಯಾನಕ್ಕೆ ನಾವು ಈ ದಿನವನ್ನು ಅರ್ಪಣೆ ಮಾಡಿದ್ದೇವೆ. ಈ ಕಾರಣದಿಂದ ಇವತ್ತಿನ ಗೋಷ್ಠಿಗೆ ನಾವು ಮೂಲ ಪ್ರಕೃತಿ ಮತ್ತು ವಿಶ್ವಯೋಗ ಅನ್ನುವ ಹೆಸರನ್ನು ಇಟ್ಟಿದ್ದೇವೆ. ಆ ಎರಡು ಶಬ್ದಗಳಲ್ಲಿ ಈ ಇಪ್ಪತ್ತೆರಡು ದಿನಾಚರಣೆಗಳು ಕೂಡ ಅಡಕವಾಗಿವೆ. ಅದಷ್ಟೇ ಅಲ್ಲ, ಈ ಎರಡು ಶಬ್ದಗಳ ಅರ್ಥವನ್ನು ತಮಗೆ ಮುಟ್ಟಿಸ್ಲಿಕ್ಕಾಗಿ ಎರಡು ಉಪನ್ಯಾಸಗಳನ್ನು ಇವತ್ತು ಇಟ್ಟಿದ್ದೇವೆ. ಅದರಲ್ಲಿ ಮೊದಲನೆಯದು, ಸಹಸ್ರಾರು ವರ್ಷಗಳ ಹಿಂದೆ ಅರ್ಜುನನಿಗೆ ಕೃಷ್ಣ ಬೋಧಿಸಿದಂತಹ ಭಗವದ್ಗೀತೆ. ಆ ಭಗವದ್ಗೀತೆಯಲ್ಲಿ ಹದಿನೆಂಟು ಅಧ್ಯಾಯಗಳಿವೆ, ಬೇಕಾದಷ್ಟು ಶ್ಲೋಕಗಳು ಇವೆ. ಎಷ್ಟು? ಏಳ್ನೂರು ಶ್ಲೋಕಗಳು, ಸಾವಿರದ ನಾನ್ನೂರು ಸಾಲುಗಳು ಇವೆ. ಆ ಭಗವದ್ಗೀತೆಗೆ ಪ್ರಪ್ರಥಮವಾಗಿ ಶಂಕರಾಚಾರ್ಯರು ಭಾಷ್ಯವನ್ನು ಬರೀತಾರೆ. ಅದಾದ ನಂತರ ರಾಮಾನುಜಾಚಾರ್ಯರ ಗುರುಗಳಾದ ಯಮುನಾಚಾರ್ಯರು ಭಾಷ್ಯವನ್ನು ಬರೀತಾರೆ. ಅದಾದ ಮೇಲೆ ಖುದ್ದಾಗಿ ರಾಮಾನುಜಾಚಾರ್ಯರೇ ಭಾಷ್ಯವನ್ನು ಬರೀತಾರೆ. ಅದಾದ ಮೇಲೆ ಹತ್ತು ಸಾವಿರಕ್ಕೂ ಹೆಚ್ಚು ಮಹಾತ್ಮರು ಗೀತೆಯ ಮೇಲೆ ಭಾಷ್ಯವನ್ನು ಬರೆದಿದ್ದಾರೆ. ಆ ಗೀತೆ ಉಪನಿಷತ್ತುಗಳ ಆಧಾರದ ಮೇಲೆ ಹುಟ್ಟಿದೆ. ಆ ಗೀತೆಯ ಹತ್ತನೆಯ ಅಧ್ಯಾಯದಲ್ಲಿ ಆರನೆಯ ಶ್ಲೋಕ ಎರಡು ಸಾಲು ಇದೆ. ಆ ಎರಡು ಸಾಲು ಹದಿಮೂರು ಉಪನಿಷತ್ತುಗಳಿಂದ ಹದಿಮೂರು ಉಪನಿಷತ್ತುಗಳ ಅರ್ಥವನ್ನು ಕ್ರೋಢೀಕರಿಸಿ ಬರೆಯಲಾದ ಎರಡು ಸಾಲುಗಳು. ಆ ಎರಡು ಸಾಲುಗಳು ಬ್ರಾಹ್ಮಿ, ಪಾಳಿ ಭಾಷೆಗಳಲ್ಲಿ ವಿಸ್ತಾರವಾದ ವಿವರಣೆಯನ್ನು ಹೊಂದಿದೆ. ಆ ಎರಡು ಸಾಲೆ ಈ ಬ್ರಹ್ಮವಿದ್ಯಾ ಸಮಾಜವನ್ನು ಈ ತ್ರಿಮೂರ್ತಿಗಳು ಸ್ಥಾಪನೆ ಮಾಡಲಿಕ್ಕೆ ಕಾರಣ. ಆ ಎರಡು ಸಾಲುಗಳ ಆಧಾರದ ಮೇಲೆಯೇ ಬ್ರಹ್ಮವಿದ್ಯಾ ಸಮಾಜ ಸ್ಥಾಪನೆಗೊಂಡಿದೆ ಮತ್ತು ನಡ್ಕೊಂಡು ಹೋಗ್ತಾ ಇದೆ. ಆದರೆ ಹಲವಾರು ವ್ಯಾಖ್ಯಾನಕಾರರು, ನಾನು ಹೇಳಿದಂತೆ ಸಾವಿರಾರು ಭಾಷ್ಯಕಾರರು, ಆ ಸಾವಿರದ ನಾನ್ನೂರು ಸಾಲುಗಳಲ್ಲಿ ಇರುವ ಶಬ್ದಗಳ ಅರ್ಥವ್ಯಾಪ್ತಿಯನ್ನು ಮೀರಿ ವ್ಯಾಖ್ಯಾನ ಮಾಡಿದಾಗ ಅಂಥ ಗೀತೆಯು ಕೂಡ ಪ್ರಶ್ನಾರ್ಥಕವಾಗಿ ಬಿಡ್ತದೆ. ಆ ಕಾರಣದಿಂದ ಇವತ್ತು ಸೋದರಿ ಮೇನಕ ಜಗನ್ನಾಥ್ರವರು ಆ ಎರಡು ಸಾಲುಗಳ ಮೇಲೆ ಪಾಠ ಮಾಡಲಿಕ್ಕೆ ಇದು ಗೋರಖ್ಪುರದ ಗೀತಾ ಪ್ರೆಸ್, ಉತ್ತರ ಪ್ರದೇಶದ ಮುಖ್ಯಮಂತ್ರಿಯವರ ಆಶ್ರಮದಲ್ಲಿ ಸ್ಥಾಪನೆಯಾಗ್ತಾ ಇರ್ತಕ್ಕಂಥದ್ದು ಮತ್ತು ಪ್ರಿಂಟ್ ಆಗಿರುವಂಥದ್ದು. ಇದು ಶ್ರೀಕಾಂತ್ರವರು ಬರೆದಿರುವಂತಹ ಭಗವದ್ಗೀತೆ ಮತ್ತು ಕಗ್ಗದ ತಾತ್ಪರ್ಯವನ್ನು ಸೇರಿ.
ಇದು ಅಜ್ಜಂಪುರದ ಶ್ರೇಷ್ಠ ಮಠದ ಶಂಕರಾನಂದ ಸ್ವಾಮೀಜಿಯವರ ಭಾಷ್ಯ. ಇದು ಶ್ರೀಕೃಷ್ಣ ಮಿಷನ್ನವರ ಭಗವದ್ಗೀತೆ. ಆ ಎರಡು ಸಾಲಿಗೆ ಪಾಠ ಮಾಡಲಿಕ್ಕೆ ಈ ನಾಲ್ಕು ಪುಸ್ತಕನ ಅವರು ಓದಿದ್ದಾರೆ. ಎರಡು ಸಾಲಿಗೆ ಪಾಠ ಮಾಡಲಿಕ್ಕೆ ಓದಬೇಕಾಗತ್ತೆ. ನಿಖರ ಸತ್ಯವನ್ನು ತಿಳಿಯಲಿಕ್ಕೆ ಅದನ್ನು ತಾವು ಕೇಳ್ತೀರಿ. ಅದಲ್ಲದೆ ಈ ವಿಶ್ವ ಸೃಷ್ಟಿ ಕಾರ್ಯದಲ್ಲಿ ಸೋದರ ಚಂದ್ರಪ್ಪನ ತತ್ವ ಪದದಲ್ಲಿ ಹೇಳಲಾದಂತೆ ಭ್ರಮೆಯನ್ನು ದಾಟಿ ಶ್ರೇಷ್ಠ ಬದುಕನ್ನು ಬದುಕಬೇಕಾಗಿದ್ದರೆ ಬಹಳ ಪರಿಜ್ಞಾನ ಬೇಕು. ಅಂತಹ ಪರಿಜ್ಞಾನವನ್ನು ಸೋದರ ಪೂಜ್ಯ ಸುಬ್ರಹ್ಮಣ್ಯ ಶೆಟ್ಟರು ಇವತ್ತು ಉಪನ್ಯಾಸ ಮಾಡ್ತಾ ಮಾಡಲಿದ್ದಾರೆ. ಅದರ ಶೀರ್ಷಿಕೆ ಮಹಾಸಮರದಲ್ಲೂ ಸ್ಥಿತಪ್ರಜ್ಞನಾಗಿ ಆದಿ ಪ್ರಕೃತಿಯ ಗಾನ ಕೇಳು ಅಂತ. ಅವರು ಅದರದೇ ಆದ ಗ್ರಂಥವನ್ನು ಓದ್ಕೊಂಡಿದ್ದಾರೆ. ಅವರು ಅಷ್ಟೆಲ್ಲ ಓದಿದ ಮೇಲೆ ಇವರಿಬ್ಬರು ಅದನ್ನು ನಾವು ಕೊಟ್ಟ ಟೈಮ್ನಲ್ಲಿ ಮುಗಿಸೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೋ ಗೊತ್ತಿಲ್ಲ. ಅದರ ಜೊತೆಗೆ ಇವತ್ತು ನ್ಯಾಯಮೂರ್ತಿಗಳು ಬಹಳ ಸುಂದರವಾದ ವಿಚಾರವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಮಾತೆ ಶಾರದಾದೇವಿಯವರ ಉಪನ್ಯಾಸಗಳು. ಶಾರದಾದೇವಿ ಮಗಳೂ ಹೌದು, ಪತ್ನಿಯೂ ಹೌದು, ಮಾತೆಯೂ ಹೌದು, ದೇವತೆಯೂ ಹೌದು. ಅದನ್ನು ಅವರಿಂದನೇ ಕೇಳೋಣ. ಅದಲ್ಲದೆ ಇವತ್ತು ಪಿರಮಿಡ್ ಧ್ಯಾನವನ್ನು ಕುರಿತಂಥ ಉಪನ್ಯಾಸ ಮಾಡಲಿಕ್ಕೆ ಬೆಂಗಳೂರಿನಿಂದ ಇನ್ವಿಟೇಷನ್ಗಳಲ್ಲಿ ಚಲುವ ಚಲುವ ಚಲುವಾದ ಚಲುವ ಅವರು ಅಲ್ಲಿ ವಿಶ್ವಾಮಿತ್ರ ಪಿರಮಿಡ್ ಫೌಂಡೇಶನ್ ಅಂತಿದೆ. ಸಾಕಷ್ಟು ಪಿರಮಿಡ್ ಫೌಂಡೇಶನ್ಗಳ ಸಂಯೋಜಿತ ಫೌಂಡೇಶನ್. ಅದರಲ್ಲಿ ಜೆ ಸುರೇಂದ್ರ ಮಾಸ್ಟರ್ ಅನ್ನೋರು ಬೆಂಗಳೂರಿನಿಂದ ಪ್ರಯಾಣ ಮಾಡ್ತಾ ಇದ್ದಾರೆ. ರುದ್ರಸ್ವಾಮಿಯವರು ಹೇಳಿದ್ದು ಸತ್ಯ. ಕೇವಲ ಹತ್ತರಿಂದ ಹದಿನೈದು ನಿಮಿಷಗಳಲ್ಲಿ ಅವರು ಇಲ್ಲಿಗೆ ಬರಲಿದ್ದಾರೆ. ಅವರಿಗೆ ತಾವು ಫೋನ್ ಮಾಡುವಾಗ ಉಪಹಾರ ಇಲ್ಲಿ ಇರುತ್ತೆ, ಟೈಮು ಇರುತ್ತೆ, ಬರಬೇಕು ಅಂತ ಹೇಳಬೇಕಾಗಿತ್ತು. ಇನ್ನು ಮುಂದಾದರೂ ಆ ಪದ್ಧತಿಯನ್ನು ನೀವು ಉಳಿಸ್ಕೋಬೇಕು. ಬಂದ ತಕ್ಷಣ ಉಪಹಾರನ ಅವರಿಗೆ ಮಾಡಿಸ್ಬೇಕು. ಅವರು ಪಿರಮಿಡ್ ಧ್ಯಾನದ ವಿವರಣೆಯನ್ನು ಕೊಡಲಿದ್ದಾರೆ. ಜೊತೆಗೆ ಪಿರಮಿಡ್ ಧ್ಯಾನದ ಪ್ರಾತ್ಯಕ್ಷತೆಯನ್ನು ತಮ್ಮ ಕೈಯಿಂದ ಮಾಡಿಸಲಿದ್ದಾರೆ. ನಾವು ಅವುಗಳನ್ನೆಲ್ಲ ಕೇಳಬೇಕಾಗಿದೆ. ಅಂತಿಮವಾಗಿ ಸೋದರ ಶಿವಾನಂದಪ್ಪನವರು ಇವತ್ತು ತೊಂಬತ್ತು ವರ್ಷಗಳ ಆಯಸ್ಸಿನ ಗಡಿಯಲ್ಲಿ ಇದ್ದಾರೆ. ನಿಮಗೆ ಒಂದು ವಿಚಾರ ಹೇಳ್ತೀನಿ, ನೆನಪಿಟ್ಕೊಳ್ಳಿ. ವಯೋವೃದ್ಧರಿಗೆ ಅವರು ಶಿಕ್ಷಕ, ಅವರ ಹೆಂಡತಿ ಶಿಕ್ಷಕಿ, ಅವರ ಅಪ್ಪ ಶಿಕ್ಷಕ, ತೋಟಗಾರರು, ಆಸ್ತಿವಂತರು, ಜ್ಞಾನಿಗಳು ಎಲ್ಲ ಇದೆ. ಮಕ್ಕಳ ಇದ್ದಾರೆ. ಅವ್ರಿಗೆ ಮದುವೆ ಆಗಬೇಕಾ? ಆಗಿದೆ. ಮೊಮ್ಮಕ್ಕಳಿದ್ದಾರಾ? ಇದ್ದಾರೆ. ಆದರೆ ವೃದ್ಧರಿಗೆ ಏನು ಕಷ್ಟ ಇದೆ ಅಂತ ಇಲ್ಲಿ ಕೂತಿರೋರಿಗೆ ಯಾರಿಗಾದರೂ ಸರಿಯಾದ ಅರಿವು ಬರಬೇಕು ಅಂದರೆ, ಮತ್ತೆ ಮತ್ತೆ ಹೇಳ್ತಿದ್ದೇನೆ, ರಂಗಪ್ಪನವರ ತತ್ವಪದದ ಸಾರವನ್ನು ತಿಳಿಬೇಕು ಅಂದರೆ ಶಿವಾನಂದಪ್ಪನವರ ಮನೆಯಲ್ಲಿ ಅರ್ಧ ಗಂಟೆ ಕೂತರೆ ಸಾಕು, ವೃದ್ಧರ ಕಷ್ಟಗಳನ್ನು, ನೋವನ್ನು, ಹಿಂಸೆಯನ್ನು, ಕರುಣಾಜನಕ ಸ್ಥಿತಿಯನ್ನು ಕಣ್ಣಾರೆ ನೋಡಿ ಪಟ್ಟಿ ಮಾಡ್ಬೋದು. ಆದರೂ ಹಂಗಿದ್ದಾರೆ, ಆದರೂ ಬ್ರಹ್ಮವಿದ್ಯಾ ಸಮಾಜಕ್ಕೆ ಬರ್ತಾರೆ, ಆದರೂ ಜ್ಞಾನವನ್ನು ಪಡೀತಾರೆ, ಆದರೂ ತೋಟಕ್ಕೆ ಹೋಗ್ತಾರೆ, ಆದರೂ ಒಣಗೋಗಿರೋ ಗಿಡಕ್ಕೆ ನೀರು ಬಿಡ್ತಾರೆ, ಆದರೂ ಎದುರುಗಡೆ ಇರುವ ಹೈಸ್ಕೂಲ್ಗೆ ಹೋಗ್ತಾರೆ, ಉಪನ್ಯಾಸ ಮಾಡ್ತಾರೆ. ತಮ್ಮ ಖರ್ಚಿನಲ್ಲಿ ಅವರಿಗೆ ಪ್ರತಿ ವಿದ್ಯಾರ್ಥಿಗೆ ಎಕ್ಸಸೈಸನ್ನು ಪ್ರತಿ ವರ್ಷ ಕೊಡ್ತಾರೆ. ನೂರ ಒಂದು ದೇವಸ್ಥಾನಗಳಿಗೆ ಮಂಗಳಾರತಿ ತಟ್ಟೆಯನ್ನು ಕೊಟ್ಟಿದ್ದಾರೆ. ನಮ್ಮ ಹತ್ರ ಐತೆ ಅಂತ ಕೇ ಹೇಳಿದ್ರು ಕೇಳಿದೆ ನಮಗೂ ಕೊಟ್ಟಿದ್ದಾರೆ. ಅವರು ಅದರಲ್ಲೇ ಕಳಸನ ವೆಲ್ಡ್ ಮಾಡಿ ಕೊಡ್ತಾರೆ.
ಇನ್ನು ಯಾರಿಗೆ ಏನು ಬೇಕೋ ಆ ಸಹಕಾರನ ಅವ್ರು ಮಾಡ್ತಾರೆ. ಅವ್ರಿಗೆ ಯಾರು ಕಲಿಸಿದ್ರು ಅಂತ ನೀವು ಯೋಚನೆ ಮಾಡಿದರೆ ನಮ್ಮ ನಮ್ಮ ಬದುಕನ್ನು ನಾವು ತಿದ್ಕೋಬೋದು. ಯಾರನ್ನೂ ಬೈಯೋಕ್ಕೂ ಬಿಡಲ್ಲ ಅವರು. ನಮ್ಮಲ್ಲಿ ಕೃಷ್ಣಪ್ಪ ಅಂತ ಒಬ್ಬರು ತಹಶೀಲ್ದಾರ್ ಇದ್ದರು. ಕಣ್ಣೆದುರಿಗೆ ಮಕ್ಕಳು ತಪ್ಪು ಮಾಡೋರು. ಒಬ್ಬ ಅಳಿಯ ಇದ್ದ, ಭಾಳ ಮೋಸಗಾರ ಅವನು. ಅವನು ಕೋಲಾರದ ಆ ಕಡೆ ನಲವತ್ತು ಕಿಲೋಮೀಟ್ರ್ ದೂರದಿಂದ ಆ ಕಾಲಕ್ಕೆ ಐದು ರೂಪಾಯಿ ಬೆಲೆ ಬಾಳೋ ಅಣಬೆನ ಅವ್ರ ಹೊಲ್ದಾಗ ಬೆಳೆದಾಗ ಕಿತ್ಕೊಂಬರೋನು. ಹೊಲದಲ್ಲಿ ಅಣಬೆ ಬೆಳೆಯುತ್ತೆ, ಆ ಅಣಬೆನ ಕಿತ್ಕೊಂಬರೋನು. ಅವುಗಳ ಬೆಲೆ ಎಷ್ಟು ಅಂದರೆ ಐದು ರೂಪಾಯಿ. ಅವನು ಒಂದು ವಾರ ಇಲ್ಲಿರೋನು. ಕನಿಷ್ಠ ಅವನು ಹೋಗೋದ್ರೊಳಗೆ ಖರ್ಚು ಮಾಡಿಸಿ ಜೊತೆಗೆ ಐನೂರರಿಂದ ಏಳ್ನೂರೈವತ್ತು ರೂಪಾಯಿ ಇಸ್ಕೊಂಡು ಹೋಗೋನು. ಇವತ್ತು ಆ ಕೃಷ್ಣಪ್ಪ ತಹಶೀಲ್ದಾರ್ ಅಂತ ಅಯೋಗ್ಯರಿಗೆ ಬದುಕನ್ನು ಕೊಡ್ತಾ ಕೊಡ್ತಾ ಎಪ್ಪತ್ತೆಂಟನೆಯ ವಯಸ್ಸಿನಲ್ಲಿ ಗುಮಾಸ್ತಿಕೆ ಮಾಡಿ ಹೆಂಡತಿ ಮಕ್ಕಳಿಗೆ ಅನ್ನ ಹಾಕ್ತಿದ್ದಾರೆ ಬೆಂಗಳೂರಲ್ಲಿ, ರಿಟೈರ್ಡ್ ತಹಶೀಲ್ದಾರ್. ಹಾಗೆ ಈ ಶಿವಾನಂದಪ್ಪನವರು ಏನಿಲ್ಲ ಅವರ ಹತ್ರ, ಎಲ್ಲ ಇದೆ, ಏನಿಲ್ಲ. ಅವರ ತಂದೆ ಈ ಲಾಡ್ಜಿನ ಸದಸ್ಯರು, ನಿರ್ದೇಶಕರು, ಉಪನ್ಯಾಸಕರು ಕೂಡ. ಈ ಬ್ರಹ್ಮವಿದ್ಯಾ ಸಮಾಜದಲ್ಲಿ ಅವರ ತಂದೆ ಉಪನ್ಯಾಸ ಮಾಡಿದ್ದಾರೆ. ಕರೆ ಹನುಮಣ್ಣನ ಜೊತೆಗೆ ಸೇರಿಕೊಂಡು ಕಾರೇಹಳ್ಳಿನಲ್ಲಿ ಶ್ರೇಷ್ಠವಾದ ಕಟ್ಟಡವನ್ನು ಕಟ್ಟಿದ್ದಾರೆ. ನಮ್ಮ ಕಟ್ಟಡಗಿಂತ ಚೆನ್ನಾಗಿದೆ. ಒಂದು ವೇಳೆ ಕರೆ ಹನುಮಂತಪ್ಪನವರು ಜೀವಂತವಾಗಿದ್ದಿದ್ರೆ ಅವ್ರ ವಸ್ತ್ರ ತಿರುಗಿ ನೋಡೋ ಅಷ್ಟು ಪುರುಸತ್ತಿರ್ತಿರ್ಲಿಲ್ಲ. ನಮಗಿಂತ ಉತ್ತಮವಾದ ಬೇಕಾದಷ್ಟು ಸೇವೆಗಳನ್ನು, ಬೇಕಾದಷ್ಟು ಗೋಷ್ಠಿಯನ್ನು ಅಲ್ಲಿ ಅವರು ಮಾಡಿರೋರು. ಎಲ್ಲ ರೆಡಿಯಾದ ಬೆಳಗ್ಗೆ ಒಂಟಿಯಾದರು. ಒಂಟಿಯಾದರೂ ಕೂಡ ಇಷ್ಟು ಸೇವೆಗಳನ್ನು ಮಾಡ್ತಾರೆ. ತ್ಯಾರ್ ಮಲ್ಲಪ್ಪನವರು ಇರ್ಬೋದು, ಅಥವಾ ತಂದೆ ಜೊತೆಗೆ ತಾಯಿ ರತ್ನಮ್ಮನವರು ಇರ್ಬೋದು, ಹೆಂಡತಿ ಶಾರದಮ್ಮನವರು ಇರ್ಬೋದು. ಅವರ ಸಾವು ಒಂದು ನೆವ ಅಷ್ಟೆ. ಕಾರ್ಯಕ್ರಮ ಮಾಡಬೇಕು, ಜ್ಞಾನದಾಸೋಹ ಮಾಡಬೇಕು, ಅನ್ನದಾಸೋಹ ಮಾಡಬೇಕು, ಆಸೆ. ಅವರು ಊಟ ಮಾಡೋದನ್ನು ನೋಡಬೇಕು, ಆ ಊಟ ಚೆನ್ನಾಗಿರಬೇಕು ಅಂತ ಹೇಳಿದ್ದಾರೆ. ಇತ್ತೀಚೆಗೆ ಅದಕ್ಕೇನಂತೀವಿ, ಮೆನು. ಮೆನು ಹೇಳಿ ಅಡುಗೆ ಮಾಡಿಸಿರೋರು ಅವರೇ, ಹಠಮಾರಿ. ನಾವು ಕಾರೇಹಳ್ಳಿಗೆ ಹೋಗಿ ಹೇಳಿದ್ವಿ, ಈ ಮೆನು ಯಾಕಪ್ಪ ಅಂತ. ಎಲ್ಲಿದ್ದಾನೆ ಚೆಲ್ವ? ಚೆಲ್ವ ನಾನು ಜೊತೆಗೆ ಹೋಗಿದ್ವಿ. ಇರಲಿ ಇರಲಿ ಊಟ ಮಾಡಲಿ ಅಂದರು. ಎಲ್ಲಿಂದ ಬರುತ್ತೆ? ಹೃದಯದ ಯಾವ ಭಾಗದಲ್ಲಿ ಹುಟ್ಟುತ್ತೆ ಇದು? ಶರೀರದ ಯಾವ ಭಾಗದಲ್ಲಿ ಹುಟ್ಟುತ್ತೆ ಈ ಪ್ರೀತಿ ಎನ್ನುವಂತಹದ್ದು? ಅಂಥ ಪ್ರೀತಿ ಹುಟ್ಟದೆ ಹೋದರೆ ಹಡೆದ ಕಾರಣಕ್ಕೆ ಹೆಣ್ಣು ತಾಯಿಯಾಗೋದಿಲ್ಲ, ಮಕ್ಕಳಿರುವ ಕಾರಣಕ್ಕೆ ತಂದೆ ತಂದೆ ಆಗೋದಿಲ್ಲ, ಮನುಷ್ಯ ಮನುಷ್ಯ ಆಗೋದಿಲ್ಲ. ಅವರ ಈ ಬದುಕನ್ನು ಇನ್ನು ಮುಂದಾದರೂ ಅವರ ಪೀಳಿಗೆ ಅವರ ಅರ್ಹತೆಗೆ ತಕ್ಕಷ್ಟು, ಅವರು ಮಾಡಿರುವ ಮಕ್ಕಳಿಗಾಗಿ ಮಾಡಿರುವುದಕ್ಕೆ ತಕ್ಕಷ್ಟಾದ್ರೂ ಗೌರವವನ್ನು, ಪ್ರೀತಿಯನ್ನು ಅವರಿಗೆ ಕೊಡಲಿ. ಈ ಕೊನೆಯ ವಯಸ್ಸಿನಲ್ಲಿ ಅವರ ಮನಸ್ಸು ನೆಮ್ಮದಿಯನ್ನು, ಶಾಂತಿಯನ್ನು ಪಡೀಲಿ ಅಂತ ನಾನು ಕೋರ್ತಾ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೇನೆ. ಈಗ ಉಪನ್ಯಾಸಗಳನ್ನು ಪ್ರಾರಂಭ ಮಾಡೋಣ. ಸೋದರಿ ಮೇನಕಾ ಜಗನ್ನಾಥ್ ಅವರು ಭಗವದ್ಗೀತೆ ಅಧ್ಯಾಯ ಹತ್ತು ಶ್ಲೋಕ ಆರು ಅಂತ ನಾನಂತೀನಿ, ಒಂದರಿಂದ ಹದಿನೈದು ಅಂತ ಅವರಂತಾರೆ. ಅದರ ಪರಿಚಯ. ಬನ್ನಿ ಮೇನಕಾರವರು.